ಹಲೋ, ಇವಾಗ ನಾವ್ ಎಲ್ಲಿದ್ದೀವಿ ಅಂದ್ರೆ, ಸೊ ನಾನು ನಮ್ಮಮ್ಮ ಫುಲ್ ಕ್ಯೂಟ್ ಕ್ಯೂಟ್ ಆಗಿ ರೆಡಿ ಆಗಿದ್ದೀವಿ. ನಾನಂತೂ ಸಿಕ್ಕಾಪಟ್ಟೆ ಕ್ಯೂಟ್ ಆಗಿ ರೆಡಿ ಆಗಿದ್ದೀನಿ. ಟ್ಯಾನ ಹೋಗ್ತೀನಲ್ವಾ, ಅದಕ್ಕೆ ಇದೆಲ್ಲ ಹಾಕೊಂಡಿದ್ದೀನಿ. ಸನ್ಸ್ಕ್ರೀನ್ ಒಂದು ಮಂಕ್ರಿ ಹಾಕೊಂಡಿದ್ದೀನಿ. ಟ್ಯಾನ್ ಆದ್ರೆ ಆಗಲ್ಲ, ಮತ್ತೆ ಆ ಟ್ಯಾನ್ ರಿಮೂವ್ ಮಾಡಕ್ಕೆ ಮತ್ತೆ ಸಿಕ್ಕಾಪಟ್ಟೆ ಕಷ್ಟ ಪಡ್ಬೇಕು ನಾನು. ಅದಕ್ಕೆ ಫಸ್ಟ್ ಸನ್ಸ್ಕ್ರೀನ್ ಹಾಕೊಂಡು ಪ್ರಿಕಾಷನ್ಸ್ ತಗೊಂಡ್ಬಿಟ್ರೆ ಆ ಕಷ್ಟನೇ ಇರಲ್ಲ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಮಾಹಿತಿ ನನ್ಗೂ ಗೊತ್ತಿಲ್ಲ, ಸೀನಂಗೊಬ್ಬನ್ ಬಿಟ್ರೆ. ಸೀನಾ ಸೀನಾ ಅವ್ರು ಸ್ವಲ್ಪ ಗರಂ ಮೂಡಲ್ಲಿದ್ದಾರೆ. ಫೈನಲಿ ನಾವೆಲ್ಲಿ ಬಂದಿದೀವಿ ಅಂದ್ರೆ ಮಲ್ಪೆ ಬೀಚಿಗೆ ಬಂದಿದೀವಿ. ಸೀನಾ
ಅಮ್ಮ ತಾಯಿ, ನಾನು ಬಿಟ್ಬಿಟ್ಟು ಬ್ಲಾಕ್ಸಿನ
ಸೀನಾ
ಬಿಟ್ಟು ಓಡಿಸ್ಕೊ.
ಆಯ್ತು ಹೇಳು ಎಲ್ಲಿ ಅಂತ ನಾನೇ ಹೇಳ್ತೀನಿ ಅವ್ರಿಗೆ. ಸೊ ಇಲ್ಲಿ ಐಲ್ಯಾಂಡ್ ಹೋಗೋ ಪ್ಲಾನ್ ಇದೆ, ಬಟ್ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. ಆದ್ರೆ ಜಗಳ ಆಡ್ಬೇಡಿ, ಸಮಾಧಾನದಿಂದ ಇರಿ. ನಾನು ಎಷ್ಟು ಸಮಾಧಾನವಾಗಿದ್ದೀನಿ ನೋಡಿ. ಇವಾಗ ಆರಾಮಾಗಿ ನಡ್ಕೊಂಡು, ನನ್ಗಂತೂ ಫುಲ್ ಹೀರೋಯಿನ್ ವೈಬ್ಸ್. ಲಂಗ ಫುಲ್ ದೊಡ್ಡ ದೊಡ್ಡದಾಗಿದೆ, ಅದು ಹಿಂಗ್ ಗಾಳಿಗೆ ಹಿಂಗ್ ಹೋಗ್ತಿದ್ರೆ ನನ್ಗೆ ವೈಬೇ ಬೇರೆ. ನಮ್ಮಮ್ಮ ಕ್ಯಾಪ್ ನ ಹಾಕೊಳ್ಳೋ ಸ್ಟೈಲ್ನೇ ಚೇಂಜ್ ಮಾಡ್ಬಿಟ್ಟೆ. ಓ ನೈಸ್ ಮಮ್ಮಿ ನೈಸ್. ನನ್ ಡುಮ್ಮ ಮಾತ್ರ ಅಬ್ಬೆ ಬಾರಿ ತರ. ಎಷ್ಟು ರೂಪಾಯ? ಇನ್ನೂರು ರೂಪಾಯಿ ಶರ್ಟ್, ಇನ್ನೂರು ರೂಪಾಯಲ್ಲಿ ಇದ್ರು ಶಾರ್ಟ್ಸ್ ಹಾಕೊಂಡ್ ಮುಗ್ಸೋಣೆ.
ಎರಡು ಸೇರಿ ಇನ್ನೂರು ರೂಪಾಯಿ, ಒಂದು ಇನ್ನೂರು ರೂಪಾಯಿ ಅಲ್ಲ.
ಎರಡು ಸೇರಿ ಇನ್ನೂರು ರೂಪಾಯ. You cheap liquor, ನನಗೆ ಹೇಳ್ತೀಯಾ?
ಒನ್ ಡೇ ಯೂಸ್ ಅಂಡ್ ಥ್ರೋಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರ.
One day use and throw ಅಂತೆ ಅವ್ನು ಹಾಕೊಂಡಿರೋದು ಬಟ್ಟೆ. ಈಗ ನೀವೇನೋ ಹೇಳ್ತೀರಲ್ಲ ತೇಜ ತೇಜ ತೇಜ. ಸೊ ಆ ತೇಜ ಫುಲ್ಲು ಇವಾಗ ನೋಡಿ. ತೇಜ ಅವರೇ ಏನ್ ಮಾಡ್ತಾ ಇದ್ದೀರಾ?
ನಾನು ಚಿಕ್ಕ ಎಡಿಟಿಂಗ್ ಕೆಲಸ ಇದು ಮಾಡ್ತಾ ಇದ್ದೆ.
ಚಿಕ್ಕದಲ್ಲ, ದೊಡ್ಡ ಎಡಿಟಿಂಗ್ ಕೆಲಸ. ಬಂದಾಗಿಂದ ಅವ್ನ ಎಡಿಟಿಂಗ್ ಹೋಗುತ್ತೆ. ಫ್ಯಾಮಿಲಿ ಜೊತೆ ವೈಬ್ ಮಾಡಲ್ಲ ಏನಿಲ್ಲ. ಇಂಥವ್ರನ್ನೆಲ್ಲ ಕರ್ಕೊಂಡ್ ಬಂದ್ರೆ ಇದೇ ಗೋಳು. ನಾನು ಈ ಕಡೆ ವೈಬು ಮಾಡ್ಕೊಂಡು ಈ ಕಡೆ ವ್ಲಾಗು ಮಾಡ್ತೀನಿ. ಅದೇ ಪೋಸ್ಟ್ ಮಾಡೋದು ಒಂದ್ ತಿಂಗಳಾದ್ಮೇಲೆ.
ನೀನಂತ
ಸೊ ಪರವಾಗಿಲ್ಲ ಗೈಸ್, ಪರ್ಸನಲ್ ಟೈಮ್ಸ್ ಇವತ್ತು ತುಂಬಾ ಕಮ್ಮಿ ಆಗೋಗಿದೆ ಲೈಫಲ್ಲಿ. ಸಿಗ್ದಾಗ ಮಾಡ್ಕೊಳ್ಳೋಣ. ಎಡಿಟ್ ಇದ್ದಿದ್ದೆ ಜೀವನದಲ್ಲಿ, ಬಾಳೆ ಆಗ್ತೀನಿ. ನೀವೆಲ್ಲ ಇದ್ದೀರಾ ನನ್ ವ್ಲಾಗ್ಸ್ ನೋಡಕ್ ಅನ್ನೋ ನಂಬಿಕೆ ಜಾಸ್ತಿ ನನ್ಗೆ ಅವನಿಗಿಂತ. ಆದ್ರೆ ಐಲ್ಯಾಂಡ್ ಕರ್ಕೊಂಡು ಹೋಗ್ತಾನಂತೆ ಸೀನಾ, ನೋಡೋಣ ಎಲ್ಲ ಕರ್ಕೊಂಡು ಹೋಗ್ತಾನೆ ಫೈನಲಿ ಅಂತ. ತರದ್ ಮರ್ತೋದೆ. ಇವಾಗ ಇಸ್ಕೊಡು ಅಂದ್ರೆ ಅವ್ನು ಹುಚ್ಚ ಆಡ್ದಂಗ ಆಡ್ತಾನೆ ಡುಮ್ಮ. ನಾನು ಇಸ್ಕೊಳಕ್ಕೂ ಬಿಡಲ್ಲ, because ನಾನು ತುಂಬಾ ಇಂಟೆಲಿಜೆಂಟ್. ಈಗ ಫ್ಯಾಮಿಲಿ ಜೊತೆ ಬಂದಾಗ ನಾನು ಕಾಸೇ ಖರ್ಚು ಮಾಡಲ್ಲ, ಯಾಕಂದ್ರೆ ಖರ್ಚು ಮಾಡಕ್ ಅವ್ರು ಇರ್ತಾರೆ ಅಂತ. ಹಿಂಗಿದೆ ನನ್ ಮುಖ ಬಿಸಿಲಲ್ಲಿ. Cute cute girl. ಅಡಗು ಏನ್ ಗೋಮ ಹಡಗುನಲ್ಲಿ ಹೋಗ್ತಾ ಇದೀವಿ ಗಾಯ್ಸ್, ದೊಡ್ಡ ಬೋಟಲ್ಲಿ ಹೋಗ್ತಾ ಇದೀವಿ. ಹೋಗ್ತೀನೋ ಹೋಗ್ತೀನಿ.
ಅಜ್ಜಿ ಕೊಡಿ, ನನ್ನ ಟ್ಯಾನ್ಗಿಂತ ಅಜ್ಜಿ ಇಂಪಾರ್ಟೆಂಟ್.
ಅಲ್ಲೇ ಅಜ್ಜಿಗೆ ಅಮ್ಮ ಕೊಡುತ್ತೆ. ಓ, ಹಿಂಗ ಹಾಕೊಂಬೇಕಿತ್ತ ಅವಾಗ್ಲಿಂದ ಅದು ಹಿಂಗ್ ಬೆಂಡಾಗ್ತಿತ್ತು, ಇವಾಗ ಕರೆಕ್ಟ್ ಹಾಕೊಂಡಿದ್ದೀನಿ. ನೈಸ್. ಸೊ ಇವಾಗ ನಮ್ಮ ಮಮ್ಮಿನ ಕೇಳೋಣ. ನಮ್ಮ ಮಮ್ಮಿಗೆ, ಮಾ ನಾನಿರೋದ್ರಿಂದ ನಿಂಗೆ ಎಷ್ಟು ಖುಷಿ ಆಗ್ತಿದೆ ಜೀವನದಲ್ಲಿ?
ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇದೆ.
ಏ, ಆಗ್ಲಿಲ್ಲ ಅಂತ ಇವಾಗ ಹೇಳ್ಬಿಟ್ಟಿದ್ದೀರ ನಿನ್ನ. ಗೈಸ್, ನೀವೇನ್ ನೋಡ್ತಾ ಇದ್ದೀರಾ ಇಲ್ಲಿ ಲಕ್ಷ್ಮಿ ಅವ್ರನ್ನ? ಇವರು ಈ ತರ ಅಲ್ಲ, ತುಂಬಾ ಸ್ಟ್ರಿಕ್ಟ್ ಗೊತ್ತಾ?
ಹ್ಮ್
ಸ್ಟ್ರಿಕ್ಟ್ ಅಲ್ಲ, ಹೇಳ್ತಾರಲ್ಲ ಮನೆಯಲ್ಲಿ ಅಮ್ಮ ಆದ್ರೂ ಸಪೋರ್ಟ್ಗಿರ್ತಾರೆ, ಇಲ್ಲ ಅಪ್ಪ ಆದ್ರೂ ಸಪೋರ್ಟ್ಗಿರ್ತಾರೆ ಅಂತ. ಹೆಣ್ಮಕ್ಳಿಗೆ ಜಾಸ್ತಿ ಅಪ್ಪ ಸಪೋರ್ಟ್ ಮಾಡ್ತಾರೆ ಅಂತ ಎಲ್ಲ. ನಮ್ಮ ಮನೇಲಿ ಇಬ್ರು ಮಾಡಲ್ಲ. ಒಬ್ರು ಸ್ಟಾರ್ಟ್ ಮಾಡಿದ್ರೆ ಇನ್ನೊಬ್ರು ತುಪ್ಪ ಸುರಿತಾರೆ, ಇನ್ನೊಬ್ರು ಬೆಂಕಿ ಹಾಕಿದ್ರೆ ಇನ್ನೊಬ್ರು ಮತ್ತೆ ತುಪ್ಪ ಸುರಿತಾರೆ ಗೈಸ್.
ಏನು ಮಾಡ್ದಿದ್ದಂಗೆ ಬದುಕ್ತಾ ಇದೀಯ ನೀನ್ ಇಷ್ಟ ದಿನ ಬಿತ್ರಿ.
ಹಂಗೆ ಹೇಳ್ತಾ ಇಲ್ಲ ಮಮ್ಮಿ, ಬೈಬೇಕಾದ್ರೆ ಯಾವತ್ತಾದ್ರೂ ಹೋಗ್ಲಿ ಬಿಡ್ರಿ ಮಗು ಅಂತ.
ಏ ಬರಲಿ.
ಅಪ್ಪ ಆಗ್ಲಿ ನೀನಾಗ್ಲಿ ಇದೀರಾ ಇಲ್ಲ ತಾನೆ?
ಹ್ಮ್
ಇಬ್ರು ಬೈತೀರಾ ತಾನೆ ನಮ್ಮ ಒಳ್ಳೇದಕ್ಕೇನೆ.
ಹ್ಮ್.
ಅದೇ ಹೇಳ್ತಾ ಇದ್ದೀನಿ. ಕರ್ಕೊಂಡು ಹೋಗ್ತೀರ ಸೀನಾ, ನನ್ ಡಿಹೈಡ್ರೇಟ್ ಆಗೋಯ್ತು ಬಾಡಿ. ಅಯ್ಯೋ, ಇದು ನನ್ನ ಬರ್ಡೇಗೆ ಒಂದು ಎಲ್ಲೋ ಡ್ರೆಸ್ ಇಸ್ಕೊಂಡಿದ್ನಲ್ಲ, ಅದ್ರ ಜೊತೆನೆ ಇಸ್ಕೊಂಡಿದ್ ಡ್ರೆಸ್ ಇದು. And I love this complete dress, nice. Finally ತಲುಪಿದ್ವಿ. Shipyard Limited Udupi, Cochin Shipyard Limited. ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ ಅಂದ್ರು. ಎಲ್ಲೋದ್ರು? ಓ ಗಾಯ್ಸ್, ಇವರು ತುಂಬಾ ನಡೆಸ್ತಿದ್ದಾರೆ. ನಾನು ನಾನು ಇವ್ರ ಹತ್ರ ಅಪ್ಪಿ ತಪ್ಪಿ ದಪ್ಪ ಆಗ್ಬಿಟ್ಟಿದೀನಿ ಅಂತ ಬೈ ಮಿಸ್ ಹೇಳೋದ್ ನೀನು. ನಾನು ಸೀರಿಯಸ್ ಆಗಿ ತಗೊಂಡು ನೆರವೇರ್ಸಕ್ ಹೋಗ್ತಾನೆ, ಸಣ್ಣ ಮಾಡ್ಸಕ್ ನನ್ನ ಆಗ್ತಾ ಇಲ್ಲ. ಹ್ಮ್ ಹೋಗೋಣ. ಬಟ್ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ because island ಕರ್ಕೊಂಡು ಹೋಗ್ತಾರಂತೆ. ಇಲ್ಲಿವರೆಗೂ ನೋಡೇ ಇಲ್ಲ ನನ್ನ ಐಲ್ಯಾಂಡ್, ಅದು ಫ್ಯಾಮಿಲಿ ಜೊತೆ. So nice experience. So ಬನ್ನಿ ಹೋಗೋಣ. Just waiting. ಮತ್ತೆ ತೇಜಸ್ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ನಾನು ಅಪ್ಲೋಡ್ ಮಾಡ್ಬೇಕು ಬ್ಲಾಗ್ನ, ಮಾಡ್ತೀನಿ. ಓಕೆ, ಹೋಗ್ತಾ ಇದೀವಂತೆ. ನನ್ ಹುಡುಗ ಇದ್ದಿದ್ರೆ ಟೈಟಾನಿಕ್ ಹಿಂಗ್ ಮಾಡ್ತಿದ್ರು, ಅಪೋಸ್ ಕೊಡ್ತಿದ್ದೆ. ಸೊ ಹುಡುಗ ಇಲ್ಲ, ಪರವಾಗಿಲ್ಲ. ನನ್ನ ತಂಗಿ ಜೊತೆನೋ ಇಲ್ಲ ನಮ್ಮಪ್ಪ ಅಮ್ಮ ಇಲ್ಲ ನನ್ನ ಡುಮ್ಮನ ಜೊತೆನೋ ಮಾಡ್ಬೇಕೀಗ. ಸಿ ಡಿಸ್ಅಡ್ವಾಂಟೇಜ್.
ಅಲ್ಲಿ ಯಾರೋ ಪೋಸ್ಟ್ ಕೊಡ್ತಿದ್ದಾರೆ ಹಡಗು ಜೊತೆ. ನೈಸ್, ಚೆನ್ನಾಗಿದೆ ಪ್ಲೇಸ್. ಯಾವತ್ತೂ ಬಂದಿರಲಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ ಮಲ್ಪೆ ಇಂದ ಒಂಚೂರು ದೂರ ನಡ್ಕೊಂಬಂದ್ರೆ ಈ ಥರ ಇದೆ ಅಂತ. ನಿಮಗೂ ಗೊತ್ತಾ ಗೊತ್ತಿಲ್ವಾ? ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಕೋಶ ಓದಿ ಓದಿ ನಂಗೂ ಸಾಕಾಗಿದೆ, ಅದಕ್ಕೆ ದೇಶ ಸುತ್ತಕ್ಕೆ ಬಂದಿದ್ದೀನಿ. ಅದು ಯಾವ ದೇಶ, ನಮ್ಮ ದೇಶನೇ ಇನ್ನೂ ನಾನು ನೆಟ್ಟಗೆ ಸುತ್ತಿಲ್ಲ ಗೈಸ್. ಇನ್ನು ಯಾವಾಗ ಬೇರೆ ದೇಶ ಸುತ್ತಕ್ಕೆ ಹೋಗ್ತೀನೋ ಗೊತ್ತಿಲ್ಲ. ಇದು
ಹದ್ದು
ಕಾಂತಾರ ಮೂವಿ ದೇವ್ರ,
ಹದ್ದಲ್ಲಪ್ಪ ಇದು.
ಆ ಗರುಡ ಅನ್ಸುತ್ತೆ ಇದು. After one kilometre walking ಇವಾಗ ನಾವು ಬಂದಿದ್ದೀವಿ. ಯಾ ಕಾಣಿಸ್ತಿದ್ಯಾ? ನಾವು ಟಿಕೆಟ್ ಇಸ್ಕೊಬೇಕು. ಟಿಕೆಟ್ ಎಷ್ಟು ಅಂತ ನೋಡೋಣ. ಎಷ್ಟೊಂದು ಜನ ಅವರೇ, ತುಂಬಾ ಜನ ಗೊತ್ತು, ನನಗೆ ಗೊತ್ತಿರ್ಲಿಲ್ಲ. ಬಾಟಲ್ಸ್ ಮತ್ತೆ ಸ್ನ್ಯಾಕ್ಸ್ ಯಾವುದು ಅಲೋ ಇಲ್ವಂತೆ, because island ಅಲ್ಲಿ ಎಲ್ಲ ಇದೆಯಂತೆ. ಮತ್ತೆ ತರ್ಟಿ ಪೀಪಲ್ ಆಗೋ ತನಕ ಬೋಟ್ನ ಸ್ಟಾರ್ಟ್ ಮಾಡಲ್ವಂತೆ. ಮಕ್ಕ ಎಷ್ಟು ಕ್ಯೂಟ್ ಆಗಿದೆ ನಂದು. ನಿಂತರ ನೋಡು, ಟ್ಯಾನ್ ಆಗಿದ್ದೀನ ನೋಡು, ಕಲರ್ ನೋಡು.
ನೋಡಿದೆ.
ಶಿಪ್ ಈ ತರ ಇದೆ. So you have to wear life jacket. Cost ಎಷ್ಟು ಅಂತ ನೀವು ವರಿ ಆಗಿದ್ದೀರಾ, ನಾನು ಹೇಳ್ತೀನಿ, ಟೆನ್ಷನ್ ಆಗ್ಬಿಡಿ, ಇದೀನಲ್ಲ ಹೇಳ್ತೀನಿ. ಸೊ ಈಗ ಹತ್ತು ವರ್ಷ ಮೇಲಿದ್ರೆ ಮುನ್ನೂರ ಐವತ್ತು ರೂಪಾಯಿ ಪರ್ ಪರ್ಸನ್. ಮೂರಿಂದ ಹತ್ತು ವರ್ಷ ಒಳಗಡೆ ಇದ್ರೆ ಅವ್ರಿಗೆ ಒನ್ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಇಲ್ಲಿ. ಸೊ ಒಳಗಡೆ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತಾನು ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ, because this is my first experience and I am very excited. ಈ ಥರ ಗಂಡ, ಈ ಥರ ಮಗ ಬೇಕಾಗುತ್ತೆ ಸಮ್ಟೈಮ್ಸ್ ಅಲ್ಲ, ನಮ್ಮಪ್ಪನ ಥರ ಮಗ ಬೇಕು, ಗಂಡನೂ ಬೇಕು. ಆದ್ರೆ ನಮ್ಮಪ್ಪ ಒಂಚೂರು ಪೊಸೆಸಿವ್ ಜಾಸ್ತಿ, ಅದೊಂದ್ರಲ್ಲಿ ಬೇಡ ನನಗೆ ಆ ಥರ ಗಂಡ. ಓಕೆ, ಸೊ ಎಲ್ಲರೂ ಲೈಫ್ ಜಾಕೆಟ್ ಹಾಕೊಂಡಿದ್ದಾರೆ. ನನ್ನ ಲೈಫ್ ತುಂಬಾ ಮುಖ್ಯ, ಸೊ ಲೈಫ್ ಜಾಕೆಟ್ ಹಾಕೊಂತೀನಿ. ತಾನಿ ಲೈಫ್ ನಂದು ತುಂಬಾ ಇಂಪಾರ್ಟೆಂಟ್. ಕುತ್ಕೊಳ್ಳೋದು ತುಂಬಾ ಲೇಟ್ ಆಗುತ್ತೆ ಅನ್ಕೊಂಡೆ, ಇಲ್ಲ ತುಂಬಾ ಜನ ಬಂದಿದ್ದಾರೆ, ಸೊ ಬೇಗ ಕುತ್ಕೊಂಡಿದೀವಿ. ಬೇಗ ಬೇಗ ಇಲ್ಲ ಅನ್ಕೋತೀವಿ. ಕುಟುಂಬ ಒಬ್ಬೊಬ್ರು ಒಂದೊಂದ್ ಕಡೆ ಕೂತಿದ್ದಾರೆ ಅಂಡ್ ಬೋಟ್ ಸ್ಟಾರ್ಟ್ ಆಗಿದೆ. ತೇಜ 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 ನನ್ನ ಪಕ್ಕದಲ್ಲಿ ತೇಜ ಕೂತವನೆ, ಹಿಂಸೆ ಕೊಡ್ತಾನೆ ಹಂಗೇನೆ.
ನಾನು ಹೇಳಿದ ಡೈಲಾಗ್ನ ಕಾಪಿ ಹೊಡಿತಾ ಇದ್ದಾಳೆ ಗೈಸ್ ಇವಳು. ನಾನು ಹೇಳಿದ ಡೈಲಾಗ್ನ ಕಾಪಿ ಹೊಡಿತಾ ಇದ್ದಾಳೆ.
ಇಲ್ಲ ಇಲ್ಲ,
ಏನು ಏನು ಅಂತ ಬಟ್ ಇದೇನೋ ಇದೆ.
ಸಾಂಗ್ ಬೇರೆ.
ಕನ್ನಡ ಸಾಂಗ್ ಹಾಕಿ
ಕನ್ನಡ ಕಯ್ಯ ಕನ್ನಡ ಹಾಕ್ರೋ ಅಲ್ಲೋ, ಕನ್ನಡ ಹಾಕ್ರೋ.
ಹಿಡ್ಕೊಳ.
ಎಂಜಾಯ್ ಮಾಡಿ. ಇವಾಗ ಬೇರೆ ಬೋಟಲ್ಲಿ ಹೋಗ್ತಾ ಇದೀವಿ, ಯಾಕೆ ಅಂತ ಗೊತ್ತಿಲ್ಲ. ನೀನ್ ಹಾಕೊಂಬೇಕಿತ್ತು ಪವಿ, I did not. ನಾನ್ ನೀರಿಗೆ ಬೀಳೋದಿಲ್ಲ. ಸೊ ಇವಾಗ ಹಂಡ್ರೆಡ್ ಪರ್ಸೆಂಟ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸಂಜೆ ಎಂಜಾಯ್ಮೆಂಟ್ ಅಲ್ಲಿ ಮಾತ್ರ ನೋ ಏನಂತಾರೆ ಡಿಸ್ಕೌಂಟ್ಸೇ ಇಲ್ಲ ಅದ್ರಲ್ಲಿ, ಎಂಜಾಯ್ಮೆಂಟ್ ಅಲ್ಲಿ ಮಾತ್ರ. ಹೋಗ್ತಿದ್ದಾರೆ, ಅಲ್ಲಿಂದ ಐಲ್ಯಾಂಡ್ ಕರ್ಕೊಂಡು ಹೋಗ್ತಾರೆ. ನಾನು ಅನ್ಕೊಂಡೆ ಇದೇ ಬೋಟಲ್ಲಿ ಹೋಗ್ತೀವಿ ಅಂತ, ಇಲ್ಲ ಬೇರೆ ಬೋಟ್ ಇದೆ, ಅಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇಂಟು ಅರ್ಧ ಬೋಟ್ ವಾಪಸ್ ಹೋಗ್ತಿದೆ. ಇವಾಗ ಈ ಬೋಟಲ್ಲಿ ನಾವು ರೀಚ್ ಆಗ್ತೀವಿ because ಅವ್ರು ಇನ್ನೊಂದ್ಸರಿ ಬರ್ತಾರೆ. ನನ್ಗೆ ಒಂದು ಹೇರ್ ಸ್ಟೈಲ್ ಬಿಟ್ಟಿನಿ, ಆ ಹೇರ್ ಸ್ಟೈಲು ಮಾಡಲ್ಲ. ಬೇರೆ ಒಂದ್ ಹೇರ್ ಸ್ಟೈಲ್ ಯಾವ್ದಾದ್ರು ಇದ್ರೆ ಕಲ್ತ್ಕೋ ಯೂಟ್ಯೂಬ್ ನೋಡ್ಕೊಂಡು. ಬಿಟ್ಮೇಲೆ ಒನ್ ಅವರ್ ಟೈಮ್ ಇರುತ್ತಂತೆ. ಸೊ ಏನ್ ಬೇಕಾದ್ರೂ ನಾವು ಮಾಡ್ಕೊಳಕ್ಕೆ, ನೀರಲ್ಲಾದ್ರೂ ಬೀಳಿ, ಫೋಟೋ ಶೂಟ್ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ಒನ್ ಅವರ್ ಟೈಮ್ ಇದೆ. Finally we have reach the island. ನೋಡಕ್ ಹೆಂಗಿದೆ guys, nice experience, worth it, ಚೆನ್ನಾಗಿತ್ತು. ಮಯೂರಸ್ ಐಲ್ಯಾಂಡ್. ಕನ್ನಡ ಸಾಂಗು ಪ್ಲೇ ಮಾಡಿದ್ರು, ಫುಲ್ ಖುಷಿ. ನನ್ನ ವಾಯ್ಸ್ ಕೇಳಿಸ್ತಿಲ್ಲ ಅನ್ಸುತ್ತೆ, ಕೇಳಿಸ್ತಿದ್ಯಾ? Ten out of hundred. Wow, ಚೆನ್ನಾಗಿದೆ ಗೈಸ್, ನಿಜ ವರ್ತ್ it. ಯಾವಾಗಾದ್ರೂ ಬಂದ್ರೆ ಇದನ್ನ ಮಿಸ್ ಮಾಡಕ್ ಹೋಗ್ಬೇಡಿ. Three fifty rupees but that's fine, ಚೆನ್ನಾಗಿದೆ, ವರ್ತ್ it, ನಿಜ ಹೇಳ್ತಾ ಇದ್ದೀನಿ. ಫೋಟೋ ಶೂಟ್ಗೆ ಕಪಲ್ಸ್ ಏನಾದ್ರು ಬಂದ್ರೆ it's one of the must visit place, ಚೆನ್ನಾಗಿದೆ. ಇಬ್ರು ಈ ಕೇರ್ ಇರ್ಲೇಬೇಕು ಅಲ್ವಾ, ಇಬ್ರು ಮಧ್ಯೆ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗೋದು. ಇವ್ರು ನೋಡಿ ಸೀ ಶೆಲ್ಸ್ ನ ತಗೊಂತಿದ್ದಾರೆ. ಸಿಕ್ತಾ? ಒಂದ್ ಮಟ್ಟಕ್ಕೆ ಹಿಂಸೆ ಕೊಟ್ಟು ಫೋಟೋ ಶೂಟ್ ಮಾಡಿಸ್ಕೊಂತಿದ್ರೆ ಅಲ್ಲಿ ಇಲ್ಲಿ ಬಂದು ಸೌದೆಕಾಯಿ ತಿಂತಿದ್ದಾರೆ. ಕಾಸು ಉಳ್ಸೋದು ಎಂತ ಎಂತ ನೋಡ್ಕೊಳ್ಳಿ. ಆ ನೋಡ್ರಿ ನೋಡ್ರಿ, ಇದು ನಮ್ಮಮ್ಮ. ನಮ್ಮಪ್ಪ ಬಾರೆ ಫೋಟೋ ಹಿಡ್ಸ್ಕೊಳ್ಳೋಣ ಅಂದ್ರೆ ಇಲ್ಲಿ ಸೌದೆಕಾಯಿ ಕಟ್ ಮಾಡ್ಕೊಂಡು ಕೂತೈತೆ ನಮ್ಮಮ್ಮ. ಇಲ್ಲಿ ನೋಡಿ ನಮ್ಮ ಅಜ್ಜಿ ತಿಂತೈತೆ. ಮೆಮೊರೀಸ್ಗಂತ ಏನಾದ್ರು ಈ ಫೋಟೋ ಶೂಟ್ ಎಲ್ಲ ಆಯ್ತು. ಪಾಪ ತೇಜ ತುಂಬಾ ಹೆಲ್ಪ್ ಮಾಡ್ದ.
ಅಲ್ಲಿ ಬೋಟ್ ಕಾಯ್ತಿದೆ, ಪ್ಲೀಸ್.
ಅಂಡ್ ನಮ್ಮ ಮನೆಯವರೆಲ್ಲ ಸ್ವಲ್ಪ ರೋಸ್ಟ್ ಆಗಿದ್ದಾರೆ because ಇಲ್ಲಿ ನೀರಲ್ಲಿ ಇಳಿಯಕ್ ಬಿಟ್ಟಿಲ್ಲ ಅಂತ. ಅವರು ನೀರಲ್ಲಿ ಆಡ್ಬೇಕು ಅಂತಾನೆ ಬಂದ್ರು, ಅವ್ರಿಗೆ ಬಿಟ್ಟಿಲ್ಲ. ನಾನು ಫೋಟೋ ಶೂಟ್ ಅಂತಾನೆ ಇದ್ದೆ, ಫೋಟೋ ಶೂಟ್ ಎಲ್ಲ ಚೆನ್ನಾಗಾಯ್ತು. ಸೊ ಅವರೆಲ್ಲ ಫುಲ್ ಬೇಜಾರು ಮಾಡ್ಕೊಂಡಿದ್ದಾರೆ. ಅಂಡ್ ಯಾ, ನಾನು ಆಮೇಲೆ ಇಟ್ಕೋ, ಆಮೇಲೆ ಇಟ್ಕೋ, ಟೈಮ್ ಇಲ್ಲ. ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಅಲ್ಲ? ಇಲ್ಲಿ ಇಸ್ಕೊಂಡೆ ಮೆಮೊರೀಸ್ಗೋಸ್ಕರ. ಅಂಡ್ ಇದ್ರ ಜೊತೆ ಓಳೆನೂ ಇದೆ, ಹಾಕೊಳ್ಳೋಣ. ಬಿಟ್ವಿ ನಾವು ಐಲ್ಯಾಂಡ್ನ. I miss this. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಟೊಮೆಟೊ ತರ ಕೆಂಪಗಾಗೋಗಿದೆ ಅಂತ ನಮ್ಮ ಅತ್ತೆ ಹೇಳಿದ್ರು. ಬಟ್ ನಾನಂತೂ ಸಿಗ ಓ ಕಾಜಲೆಲ್ಲ ಐಲೈನರ್ ಎಲ್ಲ ಸ್ಪ್ರೆಡ್ ಆಗೋಗಿದೆ guys. This is literally matching to this dress. ನಾನು ಅಷ್ಟೇ ಈಗ ಹೊರಡ್ತಾ ಇದೀವಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನೀರಲ್ಲಿ ಬೀಳೋರ್ಗೆ ಅಲ್ಲಿ ನೀ ಅವ್ರು ಬಿಡ್ತಾ ಇರ್ಲಿಲ್ಲ ನೀರಲ್ಲಿ ಬೀಳಕ್ಕೆ. ಸೊ ಅದೊಂದು ಕಾರಣದಿಂದ ಇವಾಗ ಮತ್ತೆ ಮಲ್ಪೆಗೆ ಹೋಗ್ತಾ ಇದೀವಿ. ಫೋಟೋ ಶೂಟ್ ಅಥವಾ you want just rest ಅಂತ ಇದ್ರೆ ನಿಜ ಇಲ್ಲ ಐಲ್ಯಾಂಡ್ಗೆ ಹೋಗಿ, it's worth it. ಫೋಟೋಶೂಟ್ಗಾಗ್ಲಿ ನಂತರ ಸ್ವಲ್ಪ ಫೋಟೋ ಜಾಸ್ತಿ ಇದ್ರೆ so you can go there, ಮಸ್ತಾಗಿರುತ್ತೆ ಅಂತ ಆರ್ಕೆಸ್ಟ್ರಾ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ಇವ್ರನ್ನ ಹೆಂಗಾದ್ರೂ ಮಾಡೋ ಒಂದಿನ ಎಕ್ಸ್ಟೆಂಡ್ ಆಗ್ರಿ ಅಂದ್ರೆ ಆಗ್ತಾ ಇಲ್ಲ ಗಾಯ್ಸ್. ನಾನು ತುಂಬಾ ಹತ್ರ ಝೂಮ್ ಅಲ್ಲಿ ತೋರಿಸ್ತಾ ಇದೀನಿ ಮುಖನ, because ನನ್ ವಾಯ್ಸ್ ಕೇಳಿಸಲ್ಲ ಅಂತ.
ದೀಪಾವಳಿ ಸ್ಪೆಷಲ್ ನೋಡು.
ಟೈಮ್ ನಾನು ಸನ್ಸೆಟ್ ನೋಡ್ತಾ ಇದೀನಿ ಬೀಚ್ ಹತ್ರ. ಎಕ್ಸೈಟೆಡ್. ತುಂಬಾ ಜನ ಇದಾರೆ ಇಲ್ಲಿ. ಒಬ್ಬೊಬ್ರು ಅವತಾರ ನೋಡ್ರಿ ಹೆಂಗ್ ಹೆಂಗ್ ಹೋಗ್ತ. ಸರ್ಸಮ್ಮ ಯಾಕೆ ಹೀಲ್ಸ್ ಹೀಲ್ಸ್ ಹಾಕೋ, ಹೀಲ್ಸ್ ಹಾಕೋ ನೋಡೋಣ. ನನ್ಗೊಂದೆಲೆ ಜೀವನದಲ್ಲಿ ಇನ್ನೇನ್ ಬೇಕು? ಬ್ಯಾಕ್ ಗ್ರೌಂಡ್ ಅಲ್ಲಿ ಮ್ಯೂಸಿಕ್ ಬರ್ತಿದೆ, ಮುಂದೆ ಸನ್ಸೆಟ್ ಆಗ್ತಿದೆ, ಅಂಡ್ ನನ್ ಮೂಡ್ ಸಿಕ್ಕಾಪಟ್ಟೆ ಫ್ರೆಶ್ ಆಗಿದೆ. This is what you need in life ಅಲ್ವಾ? I am too very happy ಪಾ. ನೋಡಿದೀನಿ, ಆದ್ರೆ ಯಾವತ್ತು ಗಾಳಿಪಟ ಆಡ್ಸಕ್ಕೆಲ್ಲ ಬಂದಿಲ್ಲ. ನೋಡಿ ಅಲ್ಲಲ್ಲಿ ಗಾಳಿಪಟ ಆಡಿಸ್ತಿದ್ದಾರೆ ಅಂಡ್ it's cool. ಎಲ್ಲ ಆಡ್ಸ್ತಿದ್ದಾರೆ ಅಂತ ಗೊತ್ತಿಲ್ಲ. ನಂಗೂ ಗಾಳಿಪಟ ಆಡ್ಸ್ಬೇಕನ್ಸ್ತಿದೆ. ಬರೀ ಮೂವಿ ನೋಡಿದ್ದೆ ಆಯ್ತು. And are you ready? Have some josh. ಹೋಗ್ ಬೀಳಕ್ಕೆ ಅಂತ ಬಂದೆ ನಾನು ವಿಡಿಯೋ ಹಿಡಿಯೋಣ ಅಂತ.
ನೀನ್ ಫೋನ್ ಇಟ್ಕೊಂಡಿದ್ಯಾ, ಬಚಾವ್ ಹೋಗ್ಬಿಟ್ಟಿದ್ಯಾ. ಫೋನ್ ಇಟ್ಬಿಟ್ಟು ಬಂದ್ಬಿಟ್ಟಿದ್ರೆ ಶಾಲೆ ಮುಳ್ಸ್ ಮೇಲೆ ಬಿಡ್ತಾ ಇದ್ದೆ.
<laughs> ಪ್ಲೀಸ್ ಬೇಡ ನನ್ಗೆ ಗೈಸ್. ಪವಿಗೆ
ಇವಳು ಇವಳು ಏನ್ ಮಾಡಿದಾಳೆ ಅಂದ್ರೆ, ಆಟ ಆಡೋದ್ಬೇಕಾದ್ರೆ ನೀ ತರ ಕ್ಲಿಪ್ ಹಾಕೊಳ್ಳೋದು ಬಿಚ್ಚಿಕೊಂಡು ಮರ್ತೋಗ್ಬಿಟ್ಟಿದ್ದಾಳೆ. ಸೊ ಇವಾಗ ಕೂದಲು ನೀರಿಗೆ ಸಿಲುಕಿ ಹಿಂಗೆ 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 ಸುತ್ಕೊಂಡು ಇವಾಗ ಒದ್ದಾಡ್ತಾ ಇದ್ದಾಳೆ. ಬನ್ನಿ ನೋಡೋಣ.
ಪವಿ ಆಟ ಆಡ್ತೀರ ಆಟ ಆಡ್ತೀರ ಅನ್ಬಿಟ್ಟು ಏನು ಬೇರೆ ಹಿಡಿಯಲ್ಲ ಅಲ್ಲ ನೀವು? ಅದ್ ಅದ್ ಬಿಟ್ಟು ಬೇರೆ ಏನು ಆಗೋದೇ ಇಲ್ವಾ?
ಸ್ಲಿಪ್ ಸ್ಲಿಪ್ ಹಿಂಗೆ ಅಂದ್ರೆ ನಂಗೆ ಲೈವ್ ಅಲ್ಲಿ ಒಂದು ಸ್ಲಿಪ್ ಹೊಡ್ಯಕ್ ಬರಲ್ಲ, ನೀರಲ್ಲಿ ಸ್ಲಿಪ್ ಹೊಡಿತೀನಿ ನೋಡಿ ಗೈಸ್.
ಹಾ
ವಿಡಿಯೋ ಮಾಡ್ತಾ ಇದ್ಯಾ?
ಓಡಿ ಗೈಸ್. ಆ ಮಾಡ್ತಾ ಇದ್ದೀನಿ. ಬಾರಿ ಈಜಾಡ್ತಿದ್ಯಾ ಪವಿ? ಅಲ್ಲೇ ಇದ್ಯಾ ಯಾಕೆ? ಮುಂದೆ ಬಾರೆ. ಅಲ್ಲೇ ತೇಲಾಡ್ತಾಳೆ.
ಫೋಕಸ್ ಮಾಡಿ.
ಏನು ನಡಿಬಾರ್ದಂತ ನೆನೆಸ್ಬಿಟ್ರಲ್ಲ.
ಇಲ್ಲಿಗೆ ಎಸ್ ಕುಟುಂಬದ two nights one day trip ಮುಕ್ತಾಯಗೊಂಡಿದೆ. Next ವ್ಲಾಗಲ್ಲಿ ನೀವೆಲ್ಲರೂ ಕೇಳ್ದಂಗೆ ಹೋಮ್ ಟೂರ್ ಮಾಡೋಣ ಅಂತಿದ್ದೀನಿ. ನಾವೆಲ್ಲ ಮತ್ತೆ ಸಿಗುವ.